Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 4ನೇ ತರಗತಿಯ ಕನ್ನಡ ಭಾಗ 2ರಲ್ಲಿ ಪಾಠ 11 ವೀರ ಅಭಿಮನ್ಯು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಕಲಿಕೆಗೆ ದಾರಿ ಇದೆ, ಅದೇ ರೀತಿ ಇನ್ನು ಪಾಠ ಕೂಡ ಇದೆ. ಸೊ ನಾವು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ, ಅದಾದ್ಮೇಲೆ ಇನ್ನು ಟಿಪ್ಪಣಿ ಇದೆ, ಇನ್ನು ಅಭ್ಯಾಸ ಇದೆ ನೋಡಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದರು. 2, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ಅದೇ ರೀತಿ ಮೂರನೆಯ ಪ್ರಶ್ನೆ, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ಇನ್ನು ನಾಲ್ಕನೇ ಪ್ರಶ್ನೆ, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು. ಕುರುಕ್ಷೇತ್ರ ಅನ್ನೋದೊಂದು ಸ್ಥಳ ಇದೆ. ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? 1, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ ಅಂತ ಕೇಳ್ತಾರೆ. ಯಾರು ಕೇಳಿದರು? ಅಭಿಮನ್ಯು ಹೇಳಿದನು. ಯಾರಿಗೆ ಹೇಳಿದನು? ಧರ್ಮರಾಯನಿಗೆ ಹೇಳಿದನು. ಇನ್ನು ಎರಡನೇ ಪ್ರಶ್ನೆ, ನಿನ್ನನ್ನು ಪಡೆದ ನಾವೇ ಧನ್ಯರು. ಯಾರು ಹೇಳಿದರು? ಧರ್ಮರಾಯ ಹೇಳಿದನು. ಯಾರಿಗೆ ಹೇಳಿದನು? ಅಭಿಮನ್ಯುವಿಗೆ ಹೇಳಿದನು. 3, ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಯಾರು ಕೇಳಿದರು? ಸುಭದ್ರೆ ಹೇಳಿದಳು. ಯಾರಿಗೆ ಹೇಳಿದರು? ಅಭಿಮನ್ಯುವಿಗೆ ಹೇಳಿದಳು. ಇನ್ನು ಈ ಹೊಂದಿಸಿ ಬರೆಯಿರಿ, ಅ ಮತ್ತು ಬ. 1, ಸುಭದ್ರೆ ಯಾವುದು? ಅಭಿಮನ್ಯುವಿನ ತಾಯಿ. 2, ಉತ್ತರೆ ಅಭಿಮನ್ಯುವಿನ ಹೆಂಡತಿ. ಸುಮಿತ್ರ ಅಭಿಮನ್ಯುವಿನ ಸಾರಥಿ. ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ಅದೇ ರೀತಿ ಇನ್ನು ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಇದೆ. 1, ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಜಯದ್ರಥ. 2, ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧ. ಕುಖ್ಯಾತ. ಅದಾದ್ಮೇಲೆ ಮೂರನೇದು ಸೂರ್ಯ, ರವಿ, ಆರ್ಯ, ದಿನಕರ. ಆರ್ಯ. ನಾಲ್ಕನೇದು ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಶಕುನಿ.
ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ. 1, ಸಂದೇಹ. ಸಾಕ್ಷಿ ಇಲ್ಲದೆ ಯಾರ ಮೇಲೂ ಸಂದೇಹ ಪಡಬಾರದು. 2, ಜಯಶಾಲಿ. ಪಾಂಡವರು ಯುದ್ಧದಲ್ಲಿ ಜಯಶಾಲಿಯಾದರು. 3, ನಮಸ್ಕರಿಸು. ನಾನು ಪ್ರತಿದಿನ ದೇವರಿಗೆ ನಮಸ್ಕರಿಸುತ್ತೇನೆ. 4, ವೀರಾವೇಶ. ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶವಾಗಿ ಹೋರಾಡಿದ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಉತ್ತರ, ಕೃಷ್ಣ, ಬಲರಾಮ, ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಯಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಧರ್ಮರಾಯನು ಚಿಂತಾಕ್ರಾಂತನಾದನು. ಎರಡನೆಯದು, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಉತ್ತರ, ಶ್ರೀಕೃಷ್ಣ ಪರಮಾತ್ಮನ ಕೃಪೆ. ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ, ಅಂದ್ರೆ ಮಂಗಳವಾಗಲಿ ಎಂದು ಸುಭದ್ರೆ ಅಭಿಮನ್ಯುವಿಗೆ ಹರಸಿದಳು. ಅದೇ ರೀತಿಯನ್ನು ಮೂರನೆಯ ಪ್ರಶ್ನೆ, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನ ಪಡಿಸಿದನು? ಅಭಿಮನ್ಯು ಉತ್ತರೆಯನ್ನು, ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಬರುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು ಎಂದು ಸಮಾಧಾನ ಪಡಿಸಿದನು. ಇನ್ನು ನಾಲ್ಕನೇ ಪ್ರಶ್ನೆ, ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು? ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯು ತನ್ನ ಸಾರಥಿಯನ್ನು ಕುರಿತು ಹೇಳಿದನು. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ. ಕೊಟ್ಟಿರುವ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆ ಹಾಕಿ ಅಂತ ಇದೆ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ. ಯಾವುದು? ಪೂರ್ಣ ವಿರಾಮ. ಕೆಂಪು ಗುಲಾಬಿ ಕಣ್ಮನೆ ಸೆಳೆಯುತ್ತದೆ. ಪೂರ್ಣ ವಿರಾಮ. ಏನಿದು ಶಬ್ದ? ಯಾವುದಿದು? ಕ್ವಶನ್ ಮಾರ್ಕ್ ಅಂದ್ರೆ ಪ್ರಶ್ನಾರ್ಥಕ ಚಿಹ್ನೆ. ಓಹೋ ಆಶ್ಚರ್ಯಚಕಿತ ಚಿಹ್ನೆ ಅಥವಾ ಆಶ್ಚರ್ಯ ಸೂಚಕ ಚಿಹ್ನೆ. ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಇದ್ಯಾವುದು? ಪೂರ್ಣ ವಿರಾಮ. ಮಲ್ಲಿಗೆ ಅಲ್ಪವಿರಾಮ, ಜಾಜಿ ಅಲ್ಪವಿರಾಮ, ಸುಗಂಧರಾಜ ಅಲ್ಪವಿರಾಮ, ಸೂರ್ಯಕಾಂತಿ ಅಲ್ಪವಿರಾಮ, ಚೆಂಡು ಹೂ ಅಬ್ಬ ಆಶ್ಚರ್ಯ ಅಥವಾ ಆಶ್ಚರ್ಯ ಸೂಚಕ ಚಿಹ್ನೆ. ಬಗೆ ಬಗೆಯ ಹೂಗಳು ಲೋಕವೇ ಇಲ್ಲಿದೆ. ಯಾವುದು? ಪೂರ್ಣ ವಿರಾಮ. ಅದಾದ್ಮೇಲೆ ಇನ್ನು ಆ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ನೀವು ಪ್ಲಸ್ ಏಕೆ ನೀವೇಕೆ, ಆಯ್ತಾ? ಮೊದಲನೇದು ನಾವು ಪ್ಲಸ್ ಏಕೆ ನಾವೇಕೆ, 2 ಪ್ಲಸ್ ಅವರು ಪ್ಲಸ್ ಏಕೆ ಅವರೇಕೆ, ಮೂರನೇದು ಅವಳು ಪ್ಲಸ್ ಏಕೆ ಅವಳೇಕೆ, ನಾಲ್ಕನೇದು ಅದು ಪ್ಲಸ್ ಏಕೆ ಅದೇಕೆ, ಆಯ್ತಾ? ಅದಾದ್ಮೇಲೆ ಇನ್ನು ಈ ಒಗಟು ಬಿಡಿಸಿ ಉತ್ತರ ಬರೆಯಿರಿ ಅಂತ ಇದೆ, ಆಯ್ತಾ? ಮೊದಲನೆಯದು, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಯಾವುದು? ಸೂಜಿ ದಾರ. ಎರಡನೇದು, ಚಿಕ್ಕ ಬೋರನಿಗೆ ಬಗಲಲಿ ಕತ್ತಿ, ಬದನೆಕಾಯಿ. ಮೂರನೆಯದು, ಒಂಟಿ ಕಾಲು ಕೊಕ್ಕರೆ 900 ತತ್ತಿ, ಭೆಂಡಿಕಾಯಿ. ಅದಾದ ಮೇಲೆ ಇನ್ನು ಈ ಇದೆ ನೋಡಿ, ಕೊಟ್ಟಿರುವ ಅಕ್ಷರ ಚೌಕದಲ್ಲಿ ಮಹಾಭಾರತ ಬರುವ ಪಾತ್ರಗಳ ಹೆಸರುಗಳಿವೆ, ಅವುಗಳನ್ನು ಕಂಡು ಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ ಅಂತ ಇದೆ, ಆಯ್ತಾ? ನೋಡೋಣ ಏನೇನಿದೆ ನೋಡಿ. ಇಲ್ಲಿ ಜಯದ್ರಥ ಇದೆ, ಕರ್ಣ ಇದೆ, ಅದಾದ್ಮೇಲೆ ಅರ್ಜುನ, ಅಭಿಮನ್ಯು, ಉತ್ತರೆ, ಧರ್ಮರಾಯ, ದುರ್ಯೋಧನ, ಗಾಂಧಾರಿ, ಭೀಮ, ಶಕುನಿ ಅವ್ರು ಕೊಟ್ಟಿದ್ದಾರೆ, ಆಯ್ತಾ? ಸೊ ಇದಿಷ್ಟು ಹೆಸರುಗಳು ಇಲ್ಲಿ ಇವೆ. ನೀವು ಒಂದ್ಸಾರಿ ಹುಡುಕಿ ಬರೆಯಿರಿ. ಬಳಕೆ ಚಟುವಟಿಕೆ ಏನಿದೆ? ಈ ನಾಟಕದ ಪಾತ್ರಗಳನ್ನು ಹಂಚಿಕೊಂಡು ಶಿಕ್ಷಕರ ಮಾರ್ಗದರ್ಶನ ಪಡೆದು ತರಗತಿಯಲ್ಲಿ ಸ್ನೇಹಿತರ ಜೊತೆ ಸೇರಿ ಅಭಿನಯಿಸಿ ಅಂತ ಇದೆ. ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರ ಬಾಲಕರ ಪರಿಚಯವನ್ನು ಮಾಡಿಕೊಡಿ ಅಂತ ಇದೆ. ಮಾದರಿ ಲವಕುಶ ಕೊಟ್ಟಿದ್ದಾರೆ. ರಾಮ ಸೀತೆಯರ ಅವಳಿ ಮಕ್ಕಳು, ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಇನ್ನು ಮೊದಲನೇದು ಬರುತ್ತೆ ಏಕಲವ್ಯ. ಬೇಡ ಪಂಗಡದ ರಾಜಕುಮಾರ ದ್ರೋಣರಿಗೆ ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನು ನೀಡಿದ್ದರು. ಎರಡನೆಯದು ಪ್ರಹ್ಲಾದ, ಹಿರಣ್ಯಕಶ್ಯಪ ಮತ್ತು ಕಯಾದುವಿನ ಮಗ, ವಿಷ್ಣುವಿನ ಮಹಾನ್ ಭಕ್ತ. ಅದೇ ರೀತಿ ಮೂರನೇದು ಬಬ್ರುವಾಹನ, ಇವನು ಅರ್ಜುನನ ಮಗ, ಇವನ ಮಗ ಚಿತ್ರಾಂಗದೆ, ತಂದೆಯೊಡನೆ ಯುದ್ಧ ಮಾಡಿ ಗೆದ್ದವನು. ಯಾರು? ಬಬ್ರುವಾಹನ. ಈ ಯೋಚಿಸಿ ಬರೆಯಿರಿ ಅಂತ ಇದೆ. 1, ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು, ಏಕೆ? ಉತ್ತರ, ಈ ನಾಟಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯುವಿನ ಪಾತ್ರ. ಏಕೆಂದರೆ ಅಭಿಮನ್ಯು ಕುರುಕ್ಷೇತ್ರದ ಯುದ್ಧದಲ್ಲಿ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಲು ಧೈರ್ಯದಿಂದ ಮುನ್ನುಗ್ಗುತ್ತಾನೆ. ಧೈರ್ಯದಿಂದ ಮುನ್ನುಗ್ಗುತ್ತಾನೆ. ಅವನು ಕೌರವರ ಕೈ ಕತ್ತರಿಸಿದರೂ ಧೃತಿಗೆಡದೆ ಚಕ್ರದಿಂದ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದಿದನು. ಅದೇ ರೀತಿ ಇನ್ನು ಎರಡನೆಯ ಪ್ರಶ್ನೆ ಇದೆ ನೋಡಿ. ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತೀಯಾ? ಉತ್ತರ, ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನಾನು ಧರ್ಮರಾಯನಾಗಿದ್ದರೆ ಚಕ್ರವ್ಯೂಹವನ್ನು ಭೇದಿಸಲು ಕಳುಹಿಸುತ್ತಿರಲಿಲ್ಲ. ಕೃಷ್ಣ, ಅರ್ಜುನ, ಬಲರಾಮ ಬರೋವರೆಗೂ ಕಾದು ನಂತರ ಅವರ ಜೊತೆ ಕಳುಹಿಸುತ್ತಿದ್ದೆ. ಅವಸರವೇ ಅಪಾಯ ಎಂದು ತಿಳಿಸುತ್ತದೆ. ಅದಾದ್ಮೇಲೆ ಇನ್ನು ಜಾನಮರಿ, ನಿನಗೆ ಉಕ್ತ ಲೇಖನದ ಮೂಲಕ ಹೆಚ್ಚು ಬಳಕೆಯಲ್ಲಿರುವ ಲೇಖನ ಚಿಹ್ನೆಗಳು ಬಳಸಿ ಬರೆಯುವುದನ್ನು ಕಲಿತುಕೊಂಡಿರುವೆಯಲ್ಲವೇ? ಅದೇ ರೀತಿ ಈ ಪಾಠದ ಪ್ರಶ್ನೆಗಳು ಮುಗಿದಿರುತ್ತವೆ. ನಾವು ಮುಂದಿನ ವಿಡಿಯೋದಲ್ಲಿ ಪಾಠ 12 ಪ್ರವಾಸ ಹೋಗೋಣ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದೇ ರೀತಿ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.